ನಿಲ್ಸಿ ನಿಲ್ಸಿ. ಏನ್ರಿ ನಿಮ್ ಗಾಡೀಲಿ ಇಷ್ಟೊಂದು ಹೊಗೆ ಬರ್ತಿದೆ? ತೆಗೀರಿ ನಿಮ್ದು ಗಾಡಿದು ಮಾಲಿನ್ಯ ತಪಾಸಣೆ ಸರ್ಟಿಫಿಕೇಟ್ ತೆಗೀರಿ.
ಹಾಂ ಮ್ಯಾಮ್, ಮಾಡಿಸಿಲ್ಲ ಮ್ಯಾಮ್.
ಹಾಗಾದ್ರೆ ನೀವು ಸಾರಿಗೆ ನಿಯಮದ ಪ್ರಕಾರ 1000 ರೂಪಾಯಿ ದಂಡ ಕಟ್ಟಬೇಕು.
ಅಯ್ಯೋ ಮ್ಯಾಮ್, 1000ನಾ?
ಹೌದು, ಮೊದಲನೇ ಬಾರಿ ತಪ್ಪು ಮಾಡಿರೋದಕ್ಕೆ 1000 ರುಪೀಸು, ಮತ್ತೆ ಇದು ರಿಪೀಟ್ ಆದ್ರೆ 10,000ದವರೆಗೂ ದಂಡ ಹಾಕ್ಸ್ತೀವಿ.
ಮ್ಯಾಮ್, 10,000ನಾ? ಮ್ಯಾಮ್, ಗೊತ್ತಿರಲಿಲ್ಲ ಮ್ಯಾಮ್. ನಾನು ಇವಾಗಲೇ ಹೋಗಿ ಮಾಡಿಸ್ತೀನಿ ma'am. Sorry ma'am.
ನೀವೆಂತ ದೊಡ್ಡ ತಪ್ಪು ಮಾಡ್ತಿದ್ದೀರಿ ಗೊತ್ತೇನ್ರಿ? ಪರಿಸರಕ್ಕೆ ನಿಮ್ಮಿಂದ ಎಷ್ಟು ಹಾನಿ ಆಗ್ತಿದೆ ಗೊತ್ತಾ? ನಮ್ಗಳ ಆರೋಗ್ಯ ಎಲ್ಲ ಕೆಡ್ತಿದೆ. ದಂಡ ಕಟ್ರಿ.
Sorry ma'am.
ಸಾರಿ ಎಲ್ಲ ಇಲ್ಲ, ದಂಡ ಕಟ್ಬಿಟ್ಟು ಹೋಗ್ತಾ ಇರಿ. ನೀವು ಅಷ್ಟೇ ನಿಮ್ಮ ವಾಹನದ ಮಾಲಿನ್ಯ ತಪಾಸಣೆಯನ್ನ ಕಾಲ ಕಾಲಕ್ಕೆ ಮಾಡಿಸಿ, ಇಲ್ಲ ಅಂದ್ರೆ ದಂಡ ಕಟ್ಬೇಕಾಗತ್ತೆ. ಜೊತೆಗೆ ಪರಿಸರವನ್ನು ಉಳಿಸಿ.
ನಮ್ಮ ರಾಜ್ಯ ಸರ್ಕಾರದ ಸಾರಿಗೆ ಇಲಾಖೆ ವತಿಯಿಂದ ವಾಯು ಮಾಲಿನ್ಯ ತಡೆ ಅಥವಾ ವಾಯು ಮಾಲಿನ್ಯ ನಿಯಂತ್ರಣದ ಈ ಅಭಿಯಾನದಲ್ಲಿ ಸಾರ್ವಜನಿಕರು ಹೆಚ್ಚಾಗಿ ಪಾಲ್ಗೊಳ್ಳಿ. ಒಂದು ವಾಯು ಮಾಲಿನ್ಯ ನಿಯಂತ್ರಣವನ್ನು ನಾವೆಲ್ಲ ಕೂಡ ಪ್ರಯತ್ನ ಮಾಡಿದ್ರೆ ಕಡಿಮೆ ಮಾಡೋದಕ್ಕೆ ಸಾಧ್ಯ ಇದೆ ಅಂತೇಳಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಸಹಕಾರ ಅತ್ಯಗತ್ಯ ಅಂತ ನಾನು ಈ ಸಂದರ್ಭದಲ್ಲಿ ಕರ್ನಾಟಕದ ಜನತೆಗೆ ಮನವಿ ಮಾಡ್ತೇನೆ.